Quant fund super hot. Value stocks ಮತ್ತೆ ವಾಪಸ್ ಬರ್ತಾ ಇದೆ ಡಿಮಾಂಡ್ ಅಲ್ಲಿ. Growth Stocks ಮೇಲೆ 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 ಹೋಗ್ತಾನೆ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ್ದು ಬೆಸ್ಟ್ ನಮ್ಗೆ ನೋಡೋಣ ಈ ವಿಡಿಯೋದಲ್ಲಿ ಬನ್ನಿ. Welcome to Shrimantha, ನಾನು ಪ್ರಿಯರಾಮ್ ಬಿಂಡಿಗಿನವಿಲೆ. ಈ ಒಂದು ವಿಡಿಯೋದಲ್ಲಿ ನಾವು ಈ ಮೇಜರ್ ಮೂರು ಸೆಕ್ಟರ್ಗಳಾದ ಗ್ರೋತ್ ಸ್ಟಾಕ್, Value Stocks ಮತ್ತೆ ಕ್ವಾಂಟ್ ಅಂತ ಕೇಳ್ತಾ ಇರ್ತೀವಿ. ಇದು ಏನು, ಯಾವ್ದು ಬೆಸ್ಟ್ ಅಂತ ನಾವು ಈ ವಿಡಿಯೋದಲ್ಲಿ ತೇಳಿ ತಿಳ್ಕೊಳ್ಳೋಣ. ಈಗ ಮೇನ್ ಆಗಿ ಈ ಮೂರು ಸೆಕ್ಟರ್ಗಳು ಏನು ಅದೇನು ತಿಳ್ಕೊಳ್ಳೋಣ. ಗ್ರೋತ್ ಸ್ಟಾಕ್ ಅಂದ್ರೆ ಏನೂ ಇಲ್ಲ, ಒಂದು ಸ್ಟಾಕ್ ಮೊಮೆಂಟಮ್ ಅಲ್ಲಿ ಇದ್ರೆ, ಅಂದ್ರೆ ಒಂದು ಆಲ್ರೆಡಿ ರನ್ನಿಂಗ್ ಚೆನ್ನಾಗಿ ಓಡ್ತಾ ಇರುತ್ತೆ, ಚೆನ್ನಾಗಿರುತ್ತೆ, ಅದ್ರಲ್ಲಿ ನಾವು ಜಂಪ್ ಮಾಡಿ ಆ ಮೊಮೆಂಟಮ್ ನ ಕ್ಯಾಚ್ ಮಾಡಿ ಫಾಸ್ಟ್ ಅರ್ನಿಂಗ್ ಮಾಡೋದಕ್ಕೆ Growth Stocks ಅಂತ ಹೇಳ್ತೀವಿ. ಆ Value Stocks ಅಂತ ಹೇಳಿದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಕೆಲವು ಹಿಡನ್ ಜೆಮ್ಸ್ ಇರುತ್ತೆ. ಅಂದ್ರೆ ಅದು ಮುಂದೆ ಒಂದು ದೊಡ್ಡ ಒಂದು ಸ್ಫೋಟವಾಗಬಹುದು, ಮುಂದೆ ಒಂದು ಮಲ್ಟಿ ಬ್ಯಾಗರ್ ಅಂತಾನೆ ಹೇಳ್ಬೋದು. ಅಥವಾ Value Stocks ಅಂದ್ರೆ ಒಳ್ಳೆ ಒಂದು ಕಂಪನಿ ಮುಂದೆ ಒಳ್ಳೆ ಬರುವ ದಿನದಲ್ಲಿ ಅದಕ್ಕೆ ಡಿಮಾಂಡ್ ಜಾಸ್ತಿ ಆಗ್ಬೋದು. ಈ ತರ ಒಂದಕ್ಕೆ Value Stocks ಅಂತ ಹೇಳ್ತಾರೆ, ಆಯ್ತಾ. ನಮ್ಮ ಒಂದು ಕ್ವಾಂಟ್ ಅಂದ್ರೆ ಪ್ಯೂರ್ಲಿ ನಂಬರ್ಸ್, ಬೇರೆ ಯಾವ ಇಮೋಷನಲ್ ಇಲ್ಲ, ಏನೂ ಇಲ್ಲ, ಪ್ಯೂರ್ಲಿ ನಂಬರ್. ಈ ನಂಬರ್ಗೆ ಇಷ್ಟು ಸ್ಟಾಕ್ Value ಆದರೆ ಈ ಇಷ್ಟು ಸೇಲ್ಸ್ ಆದ್ರೆ ಇಷ್ಟು Value ಬರುತ್ತೆ, ಇಷ್ಟು ಸ್ಟಾಕ್ ಬೆಲೆ ಹೋಗುತ್ತೆ ಅಂತ ಪ್ಯೂರ್ ಆಗಿ ನಂಬರ್ಸ್ ಮೇಲೆ ಡಿಸೈಡ್ ಮಾಡೋದಕ್ಕೆ ಕ್ವಾಂಟ್ ಡಿಸಿಷನ್ ಅಂತ ಹೇಳ್ಬೋದು, ಅಥವಾ ಕ್ವಾಂಟ್ ಫಂಡ್ ಅಂತಾನು ಹೇಳ್ತಾರೆ. ಇದ್ರ ಬಗ್ಗೆ ಇನ್ನೂ ಡೀಟೇಲ್ ತಿಳ್ಕೊಳ್ಳೋಣ ಬನ್ನಿ. ಗ್ರೋತ್ ಸ್ಟಾಕ್ ಯೂಶುವಲಿ ಒಂದು ಹೈ ಪೊಟೆನ್ಷಿಯಲ್ ಇರುವಂತಹ ಕಂಪನಿಗಳನ್ನ ಕಾನ್ಸಂಟ್ರೇಟ್ ಮಾಡುತ್ತೆ. ಈ ಕಂಪನಿಗಳಲ್ಲಿ ಯೂಶುವಲಿ ಪಿ ಜಾಸ್ತಿ ಇರುತ್ತೆ, ಅರ್ನಿಂಗ್ ರೇಷಿಯೋ ಏನಿದೆ ಅದು ಜಾಸ್ತಿನೇ ಇರುತ್ತೆ, ಕಾಸ್ಟ್ಲಿನೇ ಇರುತ್ತೆ. ಫಾರ್ ಎಕ್ಸಾಂಪಲ್ ಟೆಸ್ಲಾ ಇರಬಹುದು, ನಮ್ಮ ಡಿಮಾರ್ಟ್ ಇರಬಹುದು, ಅಥವಾ ಎಷ್ಟೊಂದು ಕಂಪನಿಗಳಿರ್ಬೋದು, ಆಲ್ರೆಡಿ ಕಾಸ್ಟ್ಲಿ ಇರುತ್ತೆ ಈ ಕಂಪನಿಗಳು. ಆದರೆ ಈ ಕಂಪನಿಗಳು ಬರುವ ದಿನಗಳಲ್ಲಿ ಅಕಸ್ಮಾತ್ ರಿಸಲ್ಟ್ಸ್ ಚೆನ್ನಾಗಿ ಬಂದ್ರೆ ಅದು ಇನ್ನೂ ಮೇಲೆ ಹೋಗುವ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಮೊಮೆಂಟಮ್ ವೆರಿ ಇಂಪಾರ್ಟೆಂಟ್. ಆಲ್ರೆಡಿ ಒಂದು ಒಳ್ಳೆ ಮೊಮೆಂಟಮ್ ಕೊಟ್ಟಿರುತ್ತೆ, ಒಳ್ಳೆ ರಿಟರ್ನ್ಸ್ ಕೊಟ್ಟಿರುತ್ತೆ, ಒಳ್ಳೆ ಒಂದು Growth ಆಗಿರುತ್ತೆ. ಬಟ್ ಈ ತರ ಒಂದು ಗ್ರೋತ್ ಸ್ಟಾಕ್ಗಳು ಮುಂಬರುವ ದಿನಗಳಲ್ಲಿ ಅಕಸ್ಮಾತ್ ಇನ್ನೂ ಜಾಸ್ತಿ ಒಳ್ಳೊಳ್ಳೆ ರಿಸಲ್ಟ್ಸ್ ಕೊಡ್ತಾ ಬಂದ್ರೆ ಇದು ಇನ್ನೂ Growth ಆಗುತ್ತೆ ಅಂತ ಒಂದು ಅಸಂಪ್ಷನ್. ಒಂಥರ ಸೇಫ್ ಬೆಟನ್, ಯಾಕಂದ್ರೆ ಆಲ್ರೆಡಿ ಪ್ರೂವ್ ಮಾಡಿದೆ, ಆಲ್ರೆಡಿ ಗ್ರೋ ಮೂವ್ಮೆಂಟ್ಸ್ ಕೊಟ್ಟಿದೆ, ಮುಂಬರುವ ದಿನಗಳಲ್ಲಿ ಒಳ್ಳೆ Growth ಕೊಟ್ರೆ, ಒಳ್ಳೆ ರಿಸಲ್ಟ್ಸ್ ಕೊಟ್ರೆ ಇನ್ನೂ ಗ್ರೋ ಆಗುತ್ತೆ. ಅದಕ್ಕೋಸ್ಕರ ಗ್ರೋತ್ ಫಂಡ್ ಅಥವಾ ಗ್ರೋತ್ ಸ್ಟಾಕ್ ಅಲ್ಲಿ ಜನರು ಇನ್ವೆಸ್ಟ್ ಮಾಡ್ತಾರೆ. ಈ ತರ ಒಂದು ಮೆಂಟಾಲಿಟಿ ಇದ್ರೆ. Value Investment ಅಂದ್ರೆ ಸ್ವಲ್ಪ ವಿರುದ್ಧ, ಗ್ರೋತ್ ಸ್ಟಾಕ್ಸ್ ಸ್ವಲ್ಪ ವಿರುದ್ಧ. ಏನು, ಈ ಸ್ಟಾಕ್ಗಳಲ್ಲಿ ಪಿ ಇ ಕಮ್ಮಿ ಇರುತ್ತೆ, ಪಿ ಬಿ ರೇಷಿಯೋ ಕಮ್ಮಿ ಇರುತ್ತೆ. ಈ ಸ್ಟಾಕ್ಗಳು ಆಕ್ಚುಲಿ, ಈ ಕಂಪನಿಗಳು ಆಕ್ಚುಲಿ ಒಳ್ಳೆ ಕೆಲಸ ಮಾಡ್ತಾ ಇರುತ್ತೆ, ಬಟ್ ಮಾರ್ಕೆಟ್ ಅಲ್ಲಿ ಇನ್ನೂ ರೆಕಗ್ನೈಸ್ ಆಗಿರಲ್ಲ. ಈ ತರ ಕೆಲವು Value Investment ಅಂದ್ರೆ ಹುಡುಕ್ಬೇಕು ಅದನ್ನ. ಅಂದ್ರೆ ದೊಡ್ಡ ಒಂದು ಗಣಿಯಲ್ಲಿ ಚಿನ್ನ ಹುಟ್ಟದ ಹುಡುಕ್ದಂಗೆ ಈ ಕೆಲವು ಸ್ಟಾಕ್ಗಳನ್ನ ಹುಡುಕ್ಬೇಕು. ಸಿಗಲ್ಲ ಅಷ್ಟು ಈಸಿಯಾಗಿ, ಸಿಕ್ಕರು ನೀವು ರಾಂಗ್ ಆಗಿರ್ಬೋದು, ಯಾಕಂದ್ರೆ ಅದ್ರಲ್ಲಿ ನೀವು ಪ್ರೂವ್ ಮಾಡಿರಲ್ಲ, ಆಲ್ರೆಡಿ ಒಳ್ಳೆ Growth ಮೊಮೆಂಟಮ್ ಕೊಟ್ಟಿರಲ್ಲ. ಮೊಮೆಂಟಮ್ ಕೊಡಬಹುದು, ಫಂಡಮೆಂಟಲ್ ಸ್ಟ್ರಾಂಗ್ ಆಗಿದೆ ಅಂತ ಒಂದು Value Investment ಹುಡುಕಿ ನಾವೇನಾದ್ರು ಒಂದು ಸ್ಟಾಕ್ ಇನ್ವೆಸ್ಟ್ ಮಾಡಿದ್ರೆ ಮುಂಬರುವ ದಿನಗಳಲ್ಲಿ ಒಳ್ಳೆ ಒಂದು ರಿಟರ್ನ್ಸ್ ಕೊಡುವ ಚಾನ್ಸಸ್ ಇದೆ, ಹೈಯೆಸ್ಟ್ ರಿಟರ್ನ್ಸ್ ಬರೋ ಚಾನ್ಸ್ ಇರುತ್ತೆ. ಯಾಕಂದ್ರೆ ಇದು ಕಮ್ಮಿ ರೇಟಲ್ಲಿ ಸಿಗ್ತಾ ಇರುತ್ತೆ, unlike growth stock. Growth stock already costly ಆಗಿರುತ್ತೆ, ಬಟ್ Value Investment ಅಲ್ಲಿ ಈ ಸ್ಟಾಕ್ಗಳು ಕಮ್ಮಿ ಬೆಲೆ ಸಿಗ್ತಾ ಇರುತ್ತೆ. ಮುಂಬರುವ ದಿನಗಳಲ್ಲಿ ಒಳ್ಳೆ ಒಂದು Growth ಆಗಬಹುದು ಅಂತ. ಅಕಸ್ಮಾತ್ ನೀವು ಈ ತರ ಸ್ಟಾಕ್ ನ ಹುಡುಕ್ತಾ ಇದ್ರೆ ಅದಕ್ಕೆ ಅಂತ ಕೆಲವು ರಿಸರ್ಚ್ ಟೆಕ್ನಿಕ್ಗಳಿರುತ್ತೆ. ಆ ರಿಸರ್ಚ್ ಟೆಕ್ನಿಕ್ಗಳನ್ನ ಹುಡುಕಿ ನಾವು ಅದ್ರಲ್ಲಿ ಇನ್ವೆಸ್ಟ್ ಮಾಡಬೇಕು. ಆಗ ಮಾಡಿದಾಗ ನಮಗೆ ಒಂದು ಒಳ್ಳೆ ಒಂದು Growth ಆಗೋ ಚಾನ್ಸ್ ಇರುತ್ತೆ. ನೀವು ಎಷ್ಟೊಂದು ಸ್ಟಾಕ್ಗಳು Value ಸ್ಟಾಕ್ಗಳಲ್ಲಿ, for example Titan is a very good example. Titan ಶುರು ಆದಾಗ ನಲವತ್ತು ರೂಪಾಯಿ ಹತ್ತು ರೂಪಾಯಿ ಆಯ್ತು. ಅದರ ಒಂದು ಕೆಲಸದ ಮೇರೆಗೆ ತುಂಬಾ ದೊಡ್ಡ ಒಂದು Growth ಕೊಡ್ತು. ಕೋಕೋ ಕೋಲಾ ಒಂದು ಎಕ್ಸಾಂಪಲ್ ಅಮೆರಿಕಾದಲ್ಲಿ ವಾರೆನ್ ಬಫೆಟ್ ಆ ಕೋಕೋಲಾಯಿಂದ ದೊಡ್ಡ ಶ್ರೀಮಂತರಾಗಿದ್ದು. ಟೈಟಾನ್ ಇಂದ ನಮ್ಮ ಎಷ್ಟೊಂದು ಜನ ನಮ್ಮ ಒಂದು ಟ್ರೇಡರ್ಸ್ ಅಲ್ಲಿ ದೊಡ್ಡ ದೊಡ್ಡ ಬುಲ್ಗಳು ಅಂದ್ರೆ ಟೈಟಾನ್ ಇಂದ ಶ್ರೀಮಂತರಾಗಿದ್ದಾರೆ. ಸೊ ಹಾಗೆ value stock investment, value stock identification ಒಂದು ದೊಡ್ಡ ಸ್ಕಿಲ್. ಇದರಿಂದ ಒಂದು ಒಳ್ಳೆ ಒಂದು ಅರ್ನಿಂಗ್ ಪೊಟೆನ್ಷಿಯಲ್ ಜಾಸ್ತಿ ಇರುತ್ತೆ, ಬಟ್ ರಿಸ್ಕ್ ಕೂಡ ಹಂಗೆ ಇರುತ್ತೆ, ಯಾಕಂದ್ರೆ ಅದನ್ನು ಪ್ರೂವ್ ಮಾಡಿರಲ್ಲ ಕಂಪನಿ. ಈಗ ಕ್ವಾಂಟ್ ಸ್ಟಾಕ್ ಬರೋದಾದ್ರೆ, ಕ್ವಾಂಟ್ ಫಂಡ್ ಅಂತ ಬರೋದಾದ್ರೆ, ಕ್ವಾಂಟ್ ಫಂಡ್ ಏನು ಇಲ್ಲ, ಬೇಸಿಕಲಿ ನಂಬರ್ಸ್ ಆಯ್ತಾ. ಈ ನಂಬರ್ ಇಷ್ಟು ಮಾಡಿದ್ರೆ ಇಷ್ಟು Growth ಆಗಿರುತ್ತೆ, ಇಷ್ಟಾದ್ರೆ ಇಷ್ಟಾಗಿರುತ್ತೆ ಅಂತ ಒಂದು ರೋಬೋಟಿಕ್ ಡಿಸಿಷನ್ಸ್ ತಗೊಳ್ಳೋದು. ಹ್ಯೂಮನ್ ಇಮೋಷನ್ಸ್ ಇಲ್ಲ. Growth ಅಲ್ಲಿ ಏನ್ ಮಾಡ್ತಾ ಇದೀವಿ ನಾವು, Growth ಅಲ್ಲಿ ನೋಡಿದ್ವಿ ನಾವು, ಓಕೆ ಇದ್ರಲ್ಲಿ ಒಳ್ಳೆ ಪೊಟೆನ್ಷಿಯಲ್ ಇದೆ, ಇದೆಲ್ಲ ನಾನ್ ಮೆಜರಬಲ್. ಎರಡು ತರ ಒಂದು ಮೆಜರ್ ಬಿಡುತ್ತೆ, ಒಂದು ಟ್ಯಾಂಜಿಬಲ್, ಇನ್ನೊಂದು ನಾನ್ ಟ್ಯಾಂಜಿಬಲ್ ಅಂತ ಹೇಳ್ತಾರೆ. ಟ್ಯಾಂಜಿಬಲ್ ಅಂದ್ರೆ ಏನು, ನಂಬರ್ಸ್ ಹಾಕಿ ಇಡ್ಬೋದು, ಅಂದ್ರೆ ಇಷ್ಟು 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 ಅಂತ. ಒಂದು ಕೆಜಿ ಆಪಲ್, ಒಂದು ಕೆಜಿ ಆಪಲ್ ನೂರು ರೂಪಾಯಿ ಅಂದ್ರೆ ಒಂದು ಕೆಜಿ ನೂರು ರೂಪಾಯಿ ಟ್ಯಾಂಜಿಬಲ್ ಅಂದ್ರೆ ನಂಬರ್ಸ್ ಇದೆ ಅದರಲ್ಲಿ. ಚೆನ್ನಾಗಿದೆ ಆಪಲ್ ಚೆನ್ನಾಗಿದೆ ಅದಕ್ಕೆ ನಂಬರ್ಸ್ ಇಲ್ಲ ಅಲ್ವಾ? ಅದು ಡಿಪೆಂಡ್ಸ್, ಟೇಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಕ್ಕಾಗಲ್ಲ. ಅದೇ ರೀತಿ ಕ್ವಾಂಟಲ್ಲಿ there is no non tangible element ಅಷ್ಟೇ ಇಲ್ಲ, ಇಲ್ಲ ಇಲ್ವೇ ಇಲ್ಲ ಇದರಲ್ಲಿ. ಇದರಲ್ಲಿ ಪ್ಯೂರ್ ಟ್ಯಾಂಜಿಬಲ್ ಆಯ್ತಾ. ಆ ಕಂಪನಿ ಇಷ್ಟು ಬಂದಾಗ, ಸೇಲ್ಸ್ ಬಂದಾಗ ಎಷ್ಟು ಬಂದು ಸ್ಟಾಕ್ ಬೆಲೆ ಇತ್ತು, ಇವಾಗ ಹೊಸ ಒಂದು ಕಂಪನಿ ಬಂದು ಇಷ್ಟು ಫ್ಯಾಕ್ಟರೀಸ್ಗಳನ್ನ ಜಾಸ್ತಿ ಮಾಡಿದ್ರೆ ಇವರ ರೆವೆನ್ಯೂ ಎಷ್ಟು ಜಾಸ್ತಿ ಆಗ್ಬೋದು, ಈ ತರ ಒಂದು ಫಾರ್ಮುಲಾಗಳನ್ನ ಹಾಕಿ ಒಂದು ಆಲ್ಗೋರಿದಮ್ ಡೆವಲಪ್ ಮಾಡಿರ್ತಾರೆ. ಆ ಆಲ್ಗೋರಿದಮೇ ಕ್ವಾಂಟ್. ಆ ಆಲ್ಗೋರಿದಮ್ ಡೆವಲಪ್ ಮಾಡಿ ಆ ಆಲ್ಗೋರಿದಮ್ ಹೇಳುತ್ತೆ ಈ ತರ ಒಂದು ಸ್ಟಾಕು ಈ ಆಲ್ಗೋರಿದಮ್ ಅಲ್ಲಿ ಹೊರ ಬಂದಿದೆ ಅಂತ. ನೀವು ಸ್ಕ್ರೀನರ್ ಡಾಟ್ ಅಂತ ವೆಬ್ಸೈಟ್ಗಳು ಹೋದ್ರೆ ನಿಮ್ಗೆ ಎಷ್ಟೊಂದು ಸ್ಕ್ರೀನ್ಗಳು, ಪ್ರೀ ಡಿಫೈನ್ಡ್ ಸ್ಕ್ರೀನ್ಗಳು ಇರುತ್ತೆ ನಿಮಗೆ, ಕಾಫಿ ಟೇಬಲ್ ಸ್ಕ್ರೀನರ್, ಮತ್ತೆ ಆ ಸ್ಕ್ರೀನರ್ಗಳನ್ನ ಯೂಸ್ ಮಾಡ್ಕೊಂಡು ನೀವು ಟಕ್ ಅಂತ ಒಂದು ಕೆಲವು ಲಿಸ್ಟ್ ಬರುತ್ತೆ, ಈ ಒಂದು ಆಲ್ಗೋರಿದಮ್ ಏನ್ ಮಾಡುತ್ತೆ ಆ ಸ್ಟಾಕ್ ತಗೊಂಡು ಅದರಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗುತ್ತೆ. ಸೊ ಈ ತರ ಕೂಡ ನಾವು ಕೆಲಸ ಮಾಡ್ಬೋದು. ನಮಗೆ ಡಿಸಿಷನ್ ಮೇಕಿಂಗ್ ಅಂದ್ರೆ ನಾನ್ ಟ್ಯಾಂಜಿಬಲ್ ಡಿಸಿಷನ್ ಮೇಕಿಂಗ್ ನಮ್ಗೆ ಬರಲ್ಲ ಅಂತ ಹೇಳಿದ್ರೆ ಓಕೆನಾ. ಸೊ ಇದ್ರದೇ ಆದಂತ ಕೆಲವು ನೋಡಿ, ಮೂರು ಸ್ಟಾಕ್ ಅಲ್ಲಿ ಅದರದೇ ಆದಂತ ರಿಸ್ಕ್ ಅಂಡ್ ರಿವಾರ್ಡ್ ಇರುತ್ತೆ. ಏನ್ risk and reward? Growth stocks ಅಲ್ಲಿ ಆಲ್ರೆಡಿ ಮೊಮೆಂಟಮ್ ಕೊಟ್ಟಿರುತ್ತೆ. ಸೊ ಹಾಗೆ ನಮ್ಗೆ ಇನ್ನೂ ಒಂದು ಒಳ್ಳೆ ಕಂಪನಿಗಳಲ್ಲಿ ನೆಕ್ಸ್ಟ್ ಬರೋ ದಿನಗಳಲ್ಲಿ ಒಳ್ಳೆ ಕೆಲಸನೇ ಮಾಡಬಹುದು ಅಂತ ಅನುಮಾನದಲ್ಲಿ ನಾವು ಅದ್ರಲ್ಲಿ ಇನ್ವೆಸ್ಟ್ ಮಾಡಿರ್ತೀವಿ. ಆಲ್ರೆಡಿ ಸ್ಟಾಕ್ ಕಾಸ್ಟ್ಲಿ ಇರುತ್ತೆ. ಸೊ ಮಾರ್ಕೆಟ್ ಕರೆಕ್ಷನ್ ಆಗುವ ಒಂದು ಭಯ ಇರುತ್ತೆ Growth ಅಲ್ಲಿ. ಬಟ್ ಕರೆಕ್ಷನ್ ಆದ್ಮೇಲೆ ಮತ್ತೆ ಮೇಲೆ ಹೋಗೋ ಚಾನ್ಸ್ ಇರುತ್ತೆ ಅಲ್ವಾ, Growth ಅಲ್ಲಿ ಇದೊಂದು ಭಯ. ಅದೇ ನಾವು ಒಂದು ವ್ಯಾಲ್ಯೂ ಸ್ಟಾಕ್ ಬಂದಾಗ ಅದು ಮೇಲ್ ಹೋಗದೇ ಇರ್ಬೋದು, ಕಮ್ಮಿ ರೇಟ್ ಸಿಗ್ತಾ ಇರುತ್ತೆ, ಆ ಸ್ಟಾಕ್ ಮೇಲೆ ಹೋಗದೇನೆ ಇರ್ಬೋದು, ಅದೊಂದು ದೊಡ್ಡ ಒಂದು ರಿಸ್ಕ್ ಆಗಿರುತ್ತೆ. ಕ್ವಾಂಟಲ್ ಏನು, ಕ್ವಾಂಟಲ್ ನಾನ್ ಟ್ಯಾಂಜಿಬಲ್ ಎಲಿಮೆಂಟ್ ನಾವು ನೋಡಕ್ಕೆ ಹೋಗಲ್ಲ. ಕೆಲವು ಕಂಪನಿಗಳು ಏನ್ ಮಾಡುತ್ತೆ, ಪ್ಯೂರ್ಲಿ ನಂಬರ್ ಬೇಸ್ಡ್ ಆಲ್ಗರಿದಮ್ ನೋಡ್ತಾ ಇದ್ರೆ ಅಕಸ್ಮಾತ್. ಕೆಲವು ಕಂಪನಿಗಳು ಟ್ಯಾಂಜಿಬಲ್ ನಾನ್ ಟ್ಯಾಂಜಿಬಲ್ ಎಲಿಮೆಂಟ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಈಗ, ಫಾರ್ ಎಕ್ಸಾಂಪಲ್ ಕೆಲವು ಮೋಟ್ ಕಂಪನಿಗಳು, ಕೆಲವು ಮೋಟ್ ಕಂಪನಿಗಳು ಮೋಟ್ ಏರಿಯಾ, ಮೋಟ್ ಅಂದ್ರೆ ಏನು, ಸ್ಪೆಷಲೈಸ್ಡ್ ಏರಿಯಾಗಳು. ಆ ಸ್ಪೆಷಲೈಸ್ಡ್ ಏರಿಯಾದಲ್ಲಿ ಇನ್ನೂ ಅವಾಗ ತಾನೇ ಆ ಏರಿಯಾ ಇನ್ನೂ ಹೊರ ಹೊಮ್ತಾ ಇದೆ ಅನ್ಕೊಳ್ಳೋಣ. ಈಗ for example E V, E V ಈಗೆಲ್ಲ ಕಡೆ E V E V E V ಅಂತ ಹೋಗ್ತಾ ಇರ್ತೀವಿ. ಬಟ್ ಇ ವಿ ಬರುವ ಮುಂಚೆನೆ, ಅಂದ್ರೆ ಇ ವಿ ಇನ್ನೂ ಅಷ್ಟೊಂದು ಪ್ರಚಲಿತವಾಗಕ್ ಮುಂಚೆನೆ ಆ ಕಂಪನಿಗಳು, E V battery manufacturing company ಇರ್ಬೋದು ಅಥವಾ ಒಂದು ಸೆಮಿ ಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಿರ್ಬೋದು, ಅವು ಹಿಡನ್ ಆಗ್ಬಿಟ್ಟಿದ್ವು, ಯಾರು ಅನುಮಾನ ಪಟ್ಟಿರಲ್ಲ. ಯಾಕಂದ್ರೆ ಕಂಪನಿಗಳು ಯಾಕೆ ಕ್ವಾಂಟಲ್ ಬರಲ್ಲ ಅಂದ್ರೆ ಆ ಕಂಪನಿಗಳು ಇನ್ನೂ ಪ್ರೂವೇ ಮಾಡಿರಲ್ಲ, ಅದರ ಒಂದು ಪಿ ಚೆನ್ನಾಗಿರಲ್ಲ, ಅದು ಚೆನ್ನಾಗಿರಲ್ಲ, ಇದು ಚೆನ್ನಾಗಿರಲ್ಲ. ಬಟ್ ಒಂದು ನಾನ್ ಟ್ಯಾಂಜಿಬಲ್ ಅಂದ್ರೆ ಆ ಒಂದು ಎಲಿಮೆಂಟ್ ತಗೊಂಬಂದ್ರೆ ಪ್ರಾಬ್ಲಿ ಮುಂಬರುವ ದಿನಗಳಲ್ಲಿ ಇ ವಿ ಚೆನ್ನಾಗಿರುತ್ತೆ, ಈ ನಂಬರ್ ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಇದ್ರಲ್ಲಿ ಇನ್ವೆಸ್ಟ್ ಮಾಡೋಣ ಅಂತ ನಾವು ಇನ್ವೆಸ್ಟ್ ಮಾಡಬಹುದು. ಸೊ ಕ್ವಾಂಟಲ್ಲಿ ಒಂದು ಪ್ರಾಬ್ಲಮ್ ಇದೆ. ಅಗೇನ್ ರಿಸ್ಕ್ ಏನು, ಕ್ವಾಂಟಲ್ಲುವೆ ಆ ನಾನ್ ಟ್ಯಾಂಜಿಬಲ್ ಬಿಟ್ಟಿರೋದ್ರಿಂದ ನಮ್ಗೆ ಒಳ್ಳೊಳ್ಳೆ ಸ್ಟಾಕ್ಗಳನ್ನ ಹುಡುಕೋದು ನಮಗೆ ಸಿಗದೇ ಇರಬಹುದು. ಬೆನಿಫಿಟ್ಸು ನಿಮ್ಗೆ ಗೊತ್ತಾಯ್ತು, ರಿಸ್ಕ್ಗಳು ಗೊತ್ತಾಯ್ತು. ಈ ಮೂರು ತಿಳ್ಕೊಂಡು ಈಗ ಈ ಪ್ರೀವಿಯಸ್ಲಿ ಎಷ್ಟೆಷ್ಟು ರಿಟರ್ನ್ಸ್ ಕೊಟ್ಟಿದೆ ಅಂತ ನಾವು ಒಂದ್ಸರಿ ಸುಮ್ಮನೆ ಕಣ್ಣಂದಾಜಲ್ಲಿ ನೋಡೋಣ. ಇದೊಂದು ಆವರೇಜ್ ರಿಟರ್ನ್ಸ್ ನಂಬರ್ಸ್ ನೋಡೋದಾದ್ರೆ Growth ಸ್ಟಾಕ್ಗಳು ಎರಡ್ ಸಾವಿರದ ಇಪ್ಪತ್ತೈದು ಈ ವರ್ಷದಲ್ಲಿ Growth ಸ್ಟಾಕ್ಗಳು ಹದಿನೆಂಟೂವರೆ ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ. Value ಸ್ಟಾಕ್ಗಳು ಬರೀ twelve point two percent returns ಕೊಟ್ಟಿದೆ. ಅದೇ ಕ್ವಾಂಟ್ ಸ್ಟಾಕ್ಗಳು fifteen point six percent return ಕೊಟ್ಟಿದೆಯಂತೆ ಈ ಒಂದು ಆರು ತಿಂಗಳಲ್ಲಿ, ಆ ಜೂನ್ ಜುಲೈ ಜುಲೈ ತನಕ ನೋಡ್ಕೊಳ್ಳೋದಾದ್ರೆ. ಸೊ ಈಗ ನೀವು ವೆರಿ ಕ್ಲಿಯರ್ ನೋಡ್ಬೋದು, Growth ಸ್ಟಾಕ್ಗಳು ಒಳ್ಳೆ ಮೊಮೆಂಟಮ್ ಅದೇ ಆಗಿರೋದಲ್ವಾ. ನಮ್ಮ ಒಂದು ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ರಿಲಯನ್ಸ್ ಆಗಿರ್ಬೋದು, ಎಚ್ ಡಿ ಎಫ್ ಸಿ ಆಗಿರ್ಬೋದು, ಈ ತರ ಒಂದು Growth ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಕೊಟ್ಟಿದೆ. ಇನ್ನು Value ಸ್ಟಾಕ್ಗಳು ಇನ್ನು ಅಕಸ್ಮಾತ್ ಏನಾದ್ರು ಒಂದು ಬುಲ್ ರನ್ ಮಾರ್ಕೆಟ್ ಅಲ್ಲಿ ಮತ್ತೆ ಬರಬೇಕು, ಒಳ್ಳೆ ಬುಲ್ ರನ್ ಬರಬೇಕು ಅಂದ್ರೆ ಪ್ರಾಬಬ್ಲಿ Value ಸ್ಟಾಕ್ಗಳು ಕೊಡತ್ತಾ, ಪ್ರಾಬ್ಲಿ ಕ್ವಾಂಟ್ ಸ್ಟಾಕ್ ಅಲ್ಲಿ ಕ್ವಾಂಟ್ ಅಲ್ಲಿ ಒಳ್ಳೊಳ್ಳೆ ನೋಡಿ, ಕ್ವಾಂಟ್ ಅಷ್ಟೇ ನಂಬರ್ಸ್ಗಳು ಚೆನ್ನಾಗಿರೋದಕ್ಕೆ ಒಳ್ಳೆ ರಿಟರ್ನ್ಸ್ ಕೊಟ್ಟೆ ಕೊಟ್ಟಿದೆ. ಹಾಗಾಗಿ ಇದೆಲ್ಲಾನು ಈ ತರ ಒಂದು ಪರ್ಮ್ಯುಟೇಷನ್ ಕಾಂಬಿನೇಷನ್ ನಾವು ಡಿಸೈಡ್ ಮಾಡಬೇಕಾಗತ್ತೆ. ಸೊ ಈ ಮೂರಲ್ಲಿ ಯಾವ್ದು ಬೆಸ್ಟ್, ಯಾವ್ದು ಬೆಸ್ಟ್ ಯಾವ್ದು ಸರಿ ಅಂತಲ್ಲ ಅಲ್ವಾ. ಯಾವ್ದೋ ಒಂದು ಸೆಕ್ಟರ್ ಬೆಸ್ಟ್ ಇದ್ರೆ ಎಲ್ಲರೂ ಅದನ್ನೇ ಮಾಡ್ತಾ ಇದ್ರು. ಇದು ನಿಮಗೆ ಯಾವ್ದು ಸೂಟಬಲ್ ಅಂತ ನೋಡ್ಬೇಕು. ಈಗ ಮೂರ್ ಎಕ್ಸಾಂಪಲ್ ತಗೊಳ್ಳೋಣ. ರವಿ ಅಂತ ಅವನು, ರವಿ ಅಂತ ಒಬ್ಬ ಇರ್ತಾನೆ ಅಂತ ಅನ್ಕೊಳ್ಳೋಣ. ಅವರು ಏನ್ ಮಾಡ್ತಾರೆ, ಅವರಿಗೆ ನಂಗೆ ಯಾವ ತಲೆನೋವು ಬೇಡಪ್ಪ, ಯಾವುದು ಆಲ್ರೆಡಿ ಪ್ರೂವ್ ಮಾಡಿದೆ ಮಾರ್ಕೆಟ್ ಅಲ್ಲಿ ಅದ್ರಲ್ಲಿ ನಾನು ದುಡ್ಡು ಹಾಕ್ತಾ ಹೋಗ್ತೀನಿ, ಏನಾದ್ರೂ ಪರವಾಗಿಲ್ಲ ಅಂತ ಹಾಕವರು Growth ಸ್ಟಾಕ್ಗಳು ಇನ್ವೆಸ್ಟ್ ಮಾಡ್ತಾರೆ. ಕೆಲವರು ರಿಸ್ಕ್ ತಗೊಳ್ಳುವಂತ ಅಪಿಟೈಟ್ ಇರೋರು, ಏನಾದ್ರೂ ಆಗ್ಲಿ ಪರವಾಗಿಲ್ಲ, ಸ್ವಲ್ಪ ವೆಯ್ಟ್ ಮಾಡಿದ್ರು ಪರವಾಗಿಲ್ಲ, ಸ್ವಲ್ಪ ಪೇಷಂಟ್ ಆಗಿರ್ತೀನಿ ಪರವಾಗಿಲ್ಲ ಅಂತ Value ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡುವಂತವ್ರು ಮಹೇಶ ಇರ್ಬೋದು. ಅದೇ ಗಣೇಶ ಬಂದ್ಬಿಟ್ಟು ಏನ್ ಮಾಡಿರ್ಬೋದು, ಗಣೇಶ್ ನನಗೆ ಅವೆಲ್ಲ ಏನ್ ತಲೆ ಕೆಡಿಸ್ಕೊಳ್ಳ, I don't worry about human feelings, ನನಗೆ ನಂಬರ್ಸ್ ಕೊಡಪ್ಪ, ನಂಬರ್ಸ್ ಕರೆಕ್ಟ್ ಆಗಿದ್ರೆ ನಾನು ಇನ್ವೆಸ್ಟ್ ಮಾಡ್ತೀನಿ ಅಂತ ಅವರು ಕ್ವಾಂಟಲ್ಲಿ ಹೋಗ್ಬೋದು. ಸೊ ಈಗ ನಿಮಗೆ ಯಾವುದು ಸೂಟಬಲ್ ಅನ್ಸುತ್ತೋ ಅದರಲ್ಲಿ ನೀವು ಇನ್ವೆಸ್ಟ್ ಮಾಡಬಹುದು. ಇಲ್ಲ ಬೇಡ ನಾನು ಡೈವರ್ಸಿಫೈ ಮಾಡ್ತೀನಿ ಅಂದ್ರೆ ಪ್ರಾಬಬ್ಲಿ ನೀವು ಮೂರಲ್ಲೂ ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಅಲ್ವಾ. ಅದರಂತ ರಿಸ್ಕ್ ಇರುತ್ತೆ, ಅದರಂತ ರಿವಾರ್ಡ್ ಇರುತ್ತೆ. ಆ ರಿವಾರ್ಡ್ ಆದ ರಿಸ್ಕ್ ನೀವು ಓನ್ ಮಾಡೋಕ್ಕಾದ್ರೆ ಈ ಮೂರಲ್ಲಿ ನಾವು ಇನ್ವೆಸ್ಟ್ ಮಾಡ್ತಾ ಹೋಗ್ಬೋದು. ಸೊ ನೀವು ಹೇಗೆ ಚೂಸ್ ಮಾಡ್ಬೋದು, ನಿಮ್ಮ ಇನ್ವೆಸ್ಟ್ಮೆಂಟ್ ಹಾರಿಸಾನ್ ಎಷ್ಟು ವರ್ಷ ಕಾಯಕ್ಕೆ ಸಾಧ್ಯ ಅಂತ ನೋಡ್ಬೋದು, ಅದ್ರ ಬೇಸ್ ಮೇಲೆ ಚೂಸ್ ಮಾಡ್ಬೋದು. ಅಥವಾ ನೀವು ನಿಮ್ಮ ಪೇಷನ್ಸ್ ಲೆವೆಲ್ ಎಷ್ಟಿದೆ ಅಂತ ನೋಡ್ಕೊಂಡು ಅದ್ರ ಬೇಸಿಸ್ ಮೇಲೆ ಮಾಡ್ಬೋದು. ಅಥವಾ ನಿಮ್ಮ ಬಿಲೀಫ್ ಸಿಸ್ಟಮ್, ಅಥವಾ ನೀವು ಯಾವ್ದ್ರ ಮೇಲೆ ನಂಬಿಕೆ ಇಟ್ಟಿರ್ತೀರ ಅದ್ರ ಮೇಲೆ ಬೇಕಾದ್ರೆ ನೀವು ಇನ್ವೆಸ್ಟ್ಮೆಂಟ್ನ ಮಾಡ್ತಾ ಹೋಗ್ಬೋದು. ನೋಡಿದ್ರಲ್ಲ, there is no one strategy, ಯಾವುದು ಒಂದು ಸ್ಟ್ರಾಟಜಿ ಇಲ್ಲ which is best for everyone ಅಲ್ವಾ. ಸೊ ಮಾರ್ಕೆಟ್ ಒಂದೇ ತರಾನು ಯಾವಾಗಲೂ ಇರೋದಿಲ್ಲ. ಹಾಗಾಗಿ ಅಡ್ಯಾಪ್ಟಿವ್ ಆಗಿರೋದು ತುಂಬಾ ತುಂಬಾ ಎಸೆನ್ಷಿಯಲ್. ಸೊ ಅದಕ್ಕಾಗಿ ನಮ್ಮ ಶ್ರೀಮಂತದಲ್ಲಿ ಯಾವುದೇ ಒಂದು ಪ್ರೋಗ್ರಾಮ್ ಇರ್ಲಿ, ಆ ಪ್ರೋಗ್ರಾಮ್ ಅಡ್ಯಾಪ್ಟಿವ್ ಪ್ರೋಗ್ರಾಮ್ ಆಗಿರುತ್ತೆ. ಸೊ ನಮ್ಮ ವೆಬ್ಸೈಟ್ ಅಲ್ಲಿ ನೀವು ನೋಡ್ಬೋದು, ನಮ್ಮ ಶ್ರೀಮಂತ ಅಡ್ಯಾಪ್ಟಿವ್ ಪ್ರೋಗ್ರಾಮ್ಸ್ ಎಲ್ಲನೂ ಮಾರ್ಕೆಟ್ನ ಬದಲಾಯಿಸುವ ಕಂಡೀಷನ್ಗಳಿಗೆ ಸೂಟಬಲ್ ಆಗಿರುತ್ತೆ. ಪ್ಲಸ್ ವ್ಯಕ್ತಿಗಳು ಬದಲಾಗ್ತಾ ಇರ್ತಾರೆ, ಅವ್ರಿಗೂ ಸೂಟಬಲ್ ಆಗಿರುವಂತಹ ಪ್ರೋಗ್ರಾಮ್ಗಳೇ ನಮ್ಮ ಶ್ರೀಮಂತದಲ್ಲಿ ಯಾವಾಗಲೂ ಡಿಸೈನ್ ಮಾಡೋದು. ಮಾರ್ಕೆಟು ಅದೇ ತರ ಬಿಹೇವ್ ಕೂಡ ಮಾಡುತ್ತೆ. ಬನ್ನಿ ನಾವೆಲ್ಲರೂ ಶ್ರೀಮಂತರಾಗೋಣ, ನಾಲೆಡ್ಜ್ನ ಗಳಿಸ್ಕೊಂಡು ಒಳ್ಳೆ ಬುದ್ಧಿವಂತ ಇನ್ವೆಸ್ಟರ್ ಆಗಿ ಹೊರಹೊಮ್ಮೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋಗಳನ್ನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಗೆ ಯಾವ್ದಾದ್ರು ಕ್ವಶನ್ ಇದೆ ದಯವಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ಲೈಕ್ ಆದರೆ ದಯವಿಟ್ಟು ಲೈಕ್ ಮಾಡಿ. ನಾ ಇದೇ ಥರ ವಿಡಿಯೋಗಳನ್ನ ನಿಮ್ಮ ಮುಂದೆ ತಂದ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ.